ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವುದೇ ಇಲ್ಲ, ಅಲಂಕಾರ ಮಾಡ್ಕೊಂಡು ಕೂತ್ ಬಿಟ್ಟಿದ್ದೀಯ.
ಅಲ್ಲಿನ ತೀರ ಇಲ್ಲಿನ ತೀರ ಬಲ್ಲುದೇನೆ ನಸಾರ, ನಿಲ್ಲದ ಓಟ ಬಾಳಿನ ಪಾಠ ಇಲ್ಲಿದೆ ಪರ್ಣಕುಟೀರ. ಏನಮ್ಮ ಇಂಥ ಏನಮ್ಮ, ಏನಮ್ಮ ಇಂಥ ಏನಮ್ಮ, ಏನಮ್ಮ ಮರದೆಯ ಮುದ್ದಿನ ಮಗಳ, ನೀನೆಂದೂ ತಪ್ಪಿದೆ ದಾಸಿಯ ಹೆಗಲ, ನೀನೆಂದೂ ತಪ್ಪಿದೆ ದಾಸಿಯ ಹೆಗಲ.
ಏನಮ್ಮ? ಹೌದು.
ಆ ಕಾನನದಿಂದಿಲ್ಲಿ ಬಂದಿ ಬಸುಗುಡಿ, ಕಾನನದಿಂದಿಲ್ಲಿ ಬಂದಿ ಬಸುಗುಡಿ, ಗಾನ ನರ್ತನದಲ್ಲಿ ಜಾಣೆ ಪ್ರವೀಣೆ.
ಇವಳು ಹೌದು. ಈಕೆ
ಗಾನ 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 ನರ್ತನ ನರ್ತನ ಗಾನ ನರ್ತನ ಗಾನ ನರ್ತನದಲ್ಲಿ ಜಾಣೆ ಪ್ರವೀಣೆ. ಆ ಕಾನನದಿಂದಿಲ್ಲಿ ಬಂದಿರ್ಪ ಸುಗೂಡಿ, ಗಾನ ನರ್ತನದಲ್ಲಿ ಜಾಣೆ ಪ್ರವೀಣೆ, ಗಾನ ನರ್ತನದಲ್ಲಿ ಜಾಣೆ ಪ್ರವೀಣೆ.
ಈಕೆ ಈಕೆ. ಏನಮ್ಮ ಇದು?
ಏನು ಅಂತ ನಾ ಕೇಳುದು ನಿನ್ನಲ್ಲಿ.
ನಿನ್ಗೆ ಮಗಳು ಯಾರು ಸಖಿ ಯಾರು ಗೊತ್ತಾಗುದಿಲ್ವ ನಿನ್ಗೆ?
ಇಲ್ಲ, ನನ್ಗೆ ವಯಸ್ಸಾಯ್ತಲ್ಲ, ಕಣ್ಣು ಕಾಣುವುದಿಲ್ಲ.
ಅದಲ್ಲದೆ ಹೋದ್ರೆ ಹಾ
ಹೌದೇನೆ? ನೀನು ಕುಳಿತುಕೊಳ್ಳುವಲ್ಲಿ ನಿನ್ನದೇ ಉಡುಗೆ ತೊಡುಗೆ.
ಹೌದು.
ನಾನು ಹಿಂದಿನಿಂದ ಬಂದವಳು ನೀನೇ ಅಂತ ಭಾವಿಸ್ಬಿಟ್ಟೆ.
ಆ ಅವಳನ್ನ ಇಲ್ಲಿ ಕರೆತಂದದ್ದು ನಾನೇ.
ಹಾ, ಯಾರವಳು?
ಅವಳು ಇಲ್ಲಿನವಳು ಅಲ್ಲಮ್ಮ, ಅವಳು ಕಾಡಿನವಳು.
ಎಲ್ಲಿ ಅವಳು? ಕಾಡಿನವಳ?
ಹಾ, ನಾನೇ ಕರ್ಕೊಂಡು ಬಂದಿದ್ದು.
ಕಾಡಿನವಳು ಇಲ್ಲಿ ಯಾಕೆ ಬಂದ್ಲು? ನೀನಾ?
ಹೌದು.
ಯಾವಾಗ ಹೋದೆ ಇಲ್ಲಿಗೆ?
ಅಯ್ಯೋ, ಬೇಸರ ಆಯ್ತು ಎನ್ನುವಂತಹ ಕಾರಣಕ್ಕಾಗಿ ಸೆರೆಮನೆ ನೋಡ್ಬೇಕೆನ್ನುವುದಾಗಿ ಹೋದೆ.
ನನ್ನ ಮಗಳು ಬೇಸರ ಆದ್ರೆ ಸೆರೆ ಮನೆ ನೋಡ್ಲಿಕ್ಕೆ ಹೋಗು.
ಹಾಗಲ್ಲಮ್ಮ, ಅರಮನೆಯೋ ಉಪವನವೋ ದಿನನಿತ್ಯ ನೋಡುದಿದ್ದದ್ದೇ.
ಮತ್ತೆ ಹಾ,
ಸೆರೆಮನೆ ಒಂದು ನೋಡ್ಲಿಕ್ಕೆ ಬಾಕಿ ಇತ್ತು, ಹಾಗಾಗಿ ನೋಡುವಂತ ಹೋದೆ.
ಓಹೋ, ಹೋದೆ.
ಹೋಗಿ ನೋಡ್ತೇನೆ, ಇವಳೇನು ಹಾಡ್ತಾ ಇದ್ದಾಳೆ, ಕುಣಿತಾ ಇದ್ದಾಳೆ.
ಹಾ ಹಾ, ಅವಳನ್ನು ಸೆರೆ ಮನೆಗೆ ಹಾಕಿದ್ದಾಳೆ ಅಂತ ಸಂತೋಷ ಅವಳಿಗೆ, ಕುಣಿತಾಳೆ ಹಾಗಾಗಿ.
ಹಾಗಲ್ಲಮ್ಮ, ತನಗಾದಂತಹ ನೋವನ್ನ ಮರೆಯುವುದಕ್ಕೆ ಬೇಕಾಗಿ ವಿಶೇಷವಾದಂತಹ ಗಾನನಾಟ್ಯ.
ಮತ್ತೆ ಹಾ ಹಾ, ಹ್ಮ್, ಅಯ್ಯೋ,
ಅವಳ ನಾಟ್ಯವನ್ನ ನೋಡಿ ನಾನು ಮನಸ್ಸೋತು ಹೋದೆ. ಹಾಗಾಗಿ ಅವಳು ಅಲ್ಲಿರುವುದು ಬೇಡ ಎನ್ನುವುದಾಗಿ ತಿಳಿದು ಇಲ್ಲಿಗೆ ಕರೆತಂದಿದ್ದೇನೆ.
ಹಾ,
ಯಾಕೆ?
ಯಾಕೆ
ಅವಳಿಂದ ಈಗ ನಾನು ನಾಟ್ಯ ಕಲಿಬೇಕು, ಅವಳಿಂದ ಇಲ್ಲೇ ಇರ್ಬೇಕು.
ಅಂದ್ರೆ ಅವಳನ್ನ ನಿಂಗೆ ಏನು ಗೊತ್ತಾಗುದಿಲ್ಲ,
ಮಗಳೇ ದುಡುಕಿದೆ ಅಡವಿ ಜನಗಳು, ಮಗಳೇ ದುಡುಕಿದೆ ಅಡವಿ ಜನಗಳು, ಮುಗುದರಲ್ಲವು ಮೃಗ ಸಮಾನರು. ಹೊಗೆಯ ಕಾಣದ ಬೆಂಕಿ ಜ್ವಾಲೆಯು ಹೊಗಳಬೇಡ, ಹೊಗೆಯ ಕಾಣದ ಬೆಂಕಿ ಜ್ವಾಲೆಯು ಹೊಗಳಬೇಡ. ಆ
ನಿಂಗೇನು ಗೊತ್ತಾಗುದಿಲ್ಲ, ಗೊತ್ತು ನೀನು.
ಅವಳೆದುರಿಗೆ ನನಗೆ ಹೊಡಿಬೇಡ ನೀನು.
ಅದಕ್ಕಾಗಿ ಈ ಕಡೆ ಕರ್ಕೊಂಡ್ ಬಂದದ್ದು.
ಹಾ, ಏನು?
ಹೌದೇನೆ?
ಹಾ,
ಈ ಕಾಡಿನವರಿಂದ ನಮಗೆ ಎಂತ ಅನ್ಯಾಯ ಆಗಿದೆ ಅಂತ ನಿನಗೆ ಗೊತ್ತುಂಟು.
ಹೌದು.
ಅವರ ಸ್ವಭಾವ ನಿನಗೆ ಗೊತ್ತಿಲ್ಲ.
ಹ್ಮ್.
ನಿನಗೆ ಹಾಲು ಯಾವುದು ಸುಣ್ಣದ ನೀರು ಯಾವುದು ಅಂತಲೇ ಗೊತ್ತಾಗೋದಿಲ್ಲ.
ಹಾ.
ಅವಳನ್ನ ಇಲ್ಲಿ ಅವರೇ ಕರ್ಕೊಂಡು ಬಂದಿಯಲ್ಲ.
ಹ್ಮ್.
ಏಯ್, ನಿನಗೆ ನಾಟ್ಯ ಕಲಿಬೇಕು ಅಂತಿದ್ರೆ ನಾಳೆ ದಿವಸ ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬರು ನಾನು ನೇಮಿಸ್ತೇನೆ.
ಹಾ. ಹ್ಮ್.
ಅವಳನ್ನು ಕರ್ಕೊಂಡು ಬಂದು ನಾಟ್ಯ ಕಲಿಯುವುದ?
ಹೌದು.
ಏನೋ ಕರ್ಕೊಂಡು ಬಂದ್ಬಿಟ್ಟೆ.
ಹ್ಮ್.
ಇವತ್ತೇ ಅವಳನ್ನು ಸಾಗ ಹಾಕ್ಬೇಕು ನೀನು.
ಅವಳನ್ನ ಕಳುಹಿಸಿಕೊಡದೆ ಕರ್ಕೊಂಡು ಬಂದಿದ್ದಲ್ಲ ನಾನು.
ನೀ ಕಳಿಸಿಕೊಡದೆ ಹೋದ್ರೆ ನಾ ಕಳಿಸಿಕೊಡ್ತೇನೆ.
ನೀನು ಅವಳನ್ನ ಇಲ್ಲಿಂದ ಕಳುಹಿಸಿದ್ರೆ ಅವಳ ಜೊತೆಲಿ ನಾನು ಹೋಗ್ತೇನೆ, ನಾ ಸುಡ್ಗಾಡಿಗೆ ಹೋಗ್ತೇನೆ.
ಹಾ, ನಾ ಸುಡುಗಾಡಿ ಕಳಿಸ್ತೇನೆ ಅವಳನ್ನ. ನಿನಗೆ ಮಾತು
ಮಾತಾಡ್ಬೇಡ, ಮಾತಾಡ್ಬೇಡ, ಮಾತಾಡ್ಬೇಡ.
ನಿನ್ನ ಹೆಸರೇನೆ? ನಿನಗೆ ಕೇಳಿದ್ದು ಬೊಂಬೆ ಕುಣಿತದ ಇಲ್ಲಿ?
ಮೇದಿನಿ,
ಮೇದಿನಿ. ಏ ಮೇದಿನಿ, ನಿನ್ನ ಹೆಸರು ಇಷ್ಟ ಆಗ್ಲಿಲ್ಲ ನನಗೆ, ನೀನಂತೂ ಮೊದಲೇ ಇಷ್ಟ ಆಗ್ಲಿಲ್ಲ.
ನಿಮ್ಮ ಮಾತು, ಪ್ರೀತಿ, ರೀತಿ ನೀತಿ, ನಡೆ ನುಡಿ ಇದೆಲ್ಲವೂ ನನಗಿಷ್ಟ ಆಯ್ತಮ್ಮ.
ಬೆಣ್ಣೆಲಿ ಕೂದಲೇದಾಗ ಮಾತಾಡ್ತಾಳೆ. ಬಹುಶಃ ಹೀಗೆ ಮಾತಾಡಿ ನನ್ನ ಮಗಳ ತಲೆ ಹಾಳು ಮಾಡ್ತಿರ್ಬೇಕು. ಏಯ್, ನನ್ನ ಮಗಳು ಹೇಳಲಿ ಅನ್ನುವ ಕಾರಣಕ್ಕಾಗಿ 4 ದಿವಸ ಉಳಿಯುವುದಕ್ಕೆ ಅವಕಾಶ ನಿನಗೆ, ಮತ್ತಿಲ್ಲಿಂದ ಹೋಗ್ತಾ ಇರ್ಬೇಕು ನೀನು.
ಮಗಳಿಗಾಗಿ ನನ್ನನ್ನು ಇಲ್ಲಿ ಉಳಿಸಿಕೊಳ್ಳುವುದಕ್ಕೆ ಮನ ಮಾಡಿದ್ರಲ್ಲ, ಆ ನಿಮ್ಮ ತಾಯಿ ಹೃದಯದ ಪ್ರೀತಿ ನನಗಿಷ್ಟ ಆಯ್ತು.
ಹಾ, ತಾಯಿ ಹೃದಯದ ಪ್ರೀತಿ. ಏ, ಅಲ್ಲಿ ಕುಳಿತುಕೊಳ್ಳುವುದಕ್ಕೆ, ನನ್ನ ಪ್ರೀತಿ ಪಡೆಯುವುದಕ್ಕೆ ಅದೃಷ್ಟ ಅದೃಷ್ಟ ಇರಬೇಕೆ. ರಾಜಕುಮಾರಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ್ರೆ ಮಾತ್ರ ಸಾಧ್ಯ ಅದು.
ಅಮ್ಮ, ಅವಳು ಇವತ್ತೇ ನಮ್ಮ ಮನೆಗೆ ಬಂದಿದ್ದಾಳೆ, ನೀನ್ ಹೆದರ್ತೀರ?
ಏನೇ
ಅವಳೆಲ್ಲ ಓಡಿ ಹೋದ್ರೆ?
ಓಡಿ ಹೋದ್ರೆ ಒಳ್ಳೇದಾಯ್ತು ಅಂತ ಹೇಳ್ತೇನೆ.
ಬಾ, ಅವಳು ಇಲ್ಲಿ.
ಅವಳೇನು ಅವಳು ಅತಿಥಿ ನಮ್ಮ ಮನೆಗಲ್ವಾ, ಕರ್ಕೊಂಡು ಬಂದಿದ್ದೀನಿ ನೀನು. ಏಯ್, ಇವತ್ತಲ್ಲ ನಾಳೆ ಅವಳನ್ನು ನೀನು ಕಳಿಸಿ ಕೊಡ್ಲಿಲ್ಲ, ನಿನ್ನನ್ನೇ ನಾನು ಕಳಿಸಿಕೊಡ್ತೇನೆ.
ಹ್ಮ್ ಹ್ಮ್. ಆಯ್ತು.
ನಿಂಗೇನು ಗೊತ್ತಾಗುದಿಲ್ಲ, ಬುದ್ಧು ನೀನು.
ರಾಜೇಶ್ವರಿ, ನಾನು ಸೆರೆಮನೆಯಲ್ಲಿ ಇರ್ತೇನೆ.
ಏನೇ? ಯಾಕೆ?
ನಾನು ಇಲ್ಲಿ ಇರುವುದರಿಂದ ಮಹಾರಾಣಿ ನಿನ್ನ ಮೇಲೆ ಸಿಟ್ಟಾಗ್ತಾಳೆ. ನನ್ನ ಕಾರಣದಿಂದ ನಿನಗ್ಯಾಕೆ ನೋವು?
ಏನು ಹೋಗುದು ಬರುದೆಲ್ಲ ನಿನ್ನಿಷ್ಟವಾ? ಇಲ್ಲಿನ ಯುವರಾಣಿ ನಾನು. ನನ್ನಮ್ಮ ಯಾವಾಗ್ಲೂ ಹಾಗೆ.
ಏನು?
ಅವಳಿಗೆ ನಾನು ಹೇಳಿದ್ದು ಆಗುದಿಲ್ಲ, ಅವಳು ಹೇಳಿದ ಮಾತು ನಾನು ಕೇಳುವುದಿಲ್ಲ. ಹಾಗಂತ ಇಲ್ಲಿ ನನ್ನ ಮಾತನ್ನು ಕೇಳುವವರೊಬ್ರಿದ್ದಾರೆ.
ಯಾರು?
ನೋಡ್ತೀಯಾ? ಯಾರು? ಮಂತ್ರಿಗಳೇ, ಬಾಲ್ಯದಿಂದಲೂ ಇಲ್ಲಿಯವರೆಗೂ ನಾನು ಏನೇ ಹೇಳಿದ್ರು ನೀವು ಇಲ್ಲ ಆಗುದಿಲ್ಲ ಅಂತ ಹೇಳಿದ್ದುಂಟ?
ಕರ್ದ್ಯಾ? ಹಾ. ಅಯ್ಯೋ, ನಿನ್ನ ಸಂತೋಷವೇ ನನ್ನ ಸಂತೋಷ.
ಅದಕ್ಕಾಗಿ ನೀವಂದ್ರೆ ನನಗೆ ಬಹಳ ಪ್ರೀತಿ ಮಂತ್ರಿಗಳೇ.
ಹಾ ಹಾ.
ಹೀಗಿರುವಾಗ ಇವತ್ತು ನಮ್ಮ ಅರಮನೆಗೆ ವಿಶೇಷವಾದಂತಹ ಒಬ್ಬರು ಅತಿಥಿ ಬಂದಿದ್ದಾರೆ.
ಹಾ. ಹಾ, ಯಾರು?
ಓಲ್ ನೋಡಿ ಮಂತ್ರಿಗಳೇ, ಬಂದಂತಹ ಅವಳು ಇಲ್ಲಿ ಇರುವುದು ಬೇಡ ಅಂತ ನನ್ನ ಅಮ್ಮ ಹೇಳ್ತಾ ಇದ್ದಾಳೆ.
ಹಾ. ಹಾ. ಹಾ, ಕಳಿಸಿಬಿಡುವ.
ಏನು ಅವಳನ್ನು ಕಳುಹಿಸಿ ಕೊಡುವುದಕ್ಕೆ ಇಲ್ಲಿಂದ ಅಲ್ಲಿಂದ ಕರ್ಕೊಂಡು ಬಂದಿದ್ದಲ್ಲ ನಾನು.
ಮತ್ತೆ?
ಅವಳನ್ನು ಇಲ್ಲೇ ಇರಿಸಿಕೊಳ್ಬೇಕು ಅಂತ ಕರ್ಕೊಂಡು ಬಂದಿದ್ದು.
ಆಯ್ತು ಆಯ್ತು.
ಎಲ್ಲಿಯಾದ್ರೂ ಅವಳನ್ನು ಇಲ್ಲಿಂದ ಕಳುಹಿಸಿದ್ರೆ ಅವಳ ಜೊತೆಯಲ್ಲಿ ನಾನು ಹೋಗ್ತೇನೆ.
ಹಾ. ಹಾ ಹಾ, ಬೇಡ ಬೇಡ.
ಅವಳಿಲ್ಲೇ ಇರ್ಬೇಕು, ಆ ಜವಾಬ್ದಾರಿ ನಿಮ್ಮದು.
ಕರಮುಗಿವೆ ಮಂತ್ರೀಶ ಈತನ ಗೆಳೆಯ.